Tippanna sir, Jagadev Guttedar sir, Subhash sir, M Y Patil sir, Sagar sir ಅವರು, ರಾಜು ಸರ್ ಅವರು, ಚಂದ್ರಿಕಾ ಪರಮೇಶ್ವರ್ ಅವರು, ಎಲ್ಲರಿಗೂ ನನ್ನ ನಮಸ್ಕಾರ. ಜೈ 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 ಭೀಮ್. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಯಾವುದೇ ಒಂದು ಸಮಾಜದ ಪ್ರಗತಿ ನೋಡ್ಬೇಕಂದ್ರೆ ಅಲ್ಲಿರುವಂತಹ ಹೆಣ್ಣು ಮಕ್ಕಳು ಯಾವ ಮಟ್ಟಕ್ಕೆ ಪ್ರಗತಿನ ಹೊಂದಿದ್ದಾರೆ ಅದನ್ನ ನೋಡಿ ಅಂತ. ಈ ಒಂದು ಅಂಬೇಡ್ಕರ್ ಅವರ ತತ್ವಕ್ಕೆ ವಿರುದ್ಧವಾಗಿರೋದು ಈ ಒಂದು ಬಿಜೆಪಿ ಪಕ್ಷದ ಒಂದು ಸಂಸ್ಕೃತಿ. ಚಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಆಮೇಲೆ ಹೇಳ್ತೀನಿ. ಮೊದಲು ಈ ರವಿಕುಮಾರ್ ಅವರು ಹೇಗೆ ಒಂದು ಹೆಣ್ಣು ಮಗಳು ಈ ಜಿಲ್ಲೆಯ ಅಧಿಕಾರಿಯಾದ ನಮ್ಮ ಫೌಜಿಯಾ ತರನುಂ ಮೇಡಮ್ ಅವರ ಬಗ್ಗೆ ಮಾತಾಡಿದಾರಲ್ಲ, ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇವರು I A S ಅಧಿಕಾರಿಯಾಗಿ, ಅದಕ್ ಮುಂಚೆ I R S ಆಗಿದ್ರು, ನಂತರ ಇಲ್ಲ ನಾನು I A S ಆಗಿ ಜನಗಳ ಸೇವೆ ಮಾಡ್ಬೇಕು ಅಂತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ I A S ಆಗಿ ಈ ಜಿಲ್ಲೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಕಳೆದ ಜನವರಿ ತಿಂಗಳಲ್ಲಿ ನಮ್ಮ ರಾಷ್ಟ್ರಪತಿಗಳ ಹತ್ರ ಅವರು ಒಂದು ಅವಾರ್ಡ್ ಕೂಡ ತಗೊಂಡಿದ್ದಾರೆ. ಏನಂತ? ಅತ್ಯುತ್ತಮ ಚುನಾವಣಾ ಅಧಿಕಾರಿ ಅಂತ. ಇಂತಹ ಒಂದು ಹೆಣ್ಣು ಮಗಳನ್ನ ಪಾಕಿಸ್ತಾನಕ್ಕೆ ಹೋಲಿಸ್ತೀರಲ್ಲ, ಯಾಕೆ? ಅವರ ಧರ್ಮದ ಮೇರೆಗೆ. ಇದು ಆ ರವಿಕುಮಾರ್ ಅವರು ಒಬ್ರು ಮಾಡಿರೋದಲ್ಲ. ಮಧ್ಯಪ್ರದೇಶದಲ್ಲಿ ಬಿಜೆಪಿಯ ಒಬ್ಬ ಸಚಿವ ಕೂಡ ಈ ಆಪರೇಷನ್ ಸಿಂಧೂರ್ ನಡೀತಲ್ಲ, ನಮ್ಮ ಸೇನೆ ಪಾಕಿಸ್ತಾನದ ಒಳಗೆ ಹೋಗಿ ಅಲ್ಲಿನ ಭಯೋತ್ಪಾದಕರನ್ನ ಕೊಂದ್ರಲ್ಲ, ಆ ಭಯೋತ್ಪಾದಕರ ತಂಗಿಯಂತೆ ಆ ಒಂದು ಸೇನೆಯ ಆಪರೇಷನ್ ಕರ್ನಲ್ ಕುರೇಶಿ ಅವ್ರನ್ನ, ಸೋಫಿಯಾ ಕುರೇಶಿ ಅವ್ರನ್ನ ಭಯೋತ್ಪಾದಕರ ತಂಗಿ ಅಂತಾರೆ. ನೀವೊಂದು ಇಲ್ಲಿ ನೋಡ್ಬೇಕಾಗಿದ್ದಂತಹ ವಿಷಯ, ಈ ಎರಡು ಹೆಣ್ಣು ಮಕ್ಕಳು ಬಹಳ ಓದಿದಂತಹ, ನಮ್ಮ ಅಂಬೇಡ್ಕರ್ ಅವರು ಬರ್ಕೊ ಬರ್ದಿರುವಂತಹ ಸಂವಿಧಾನದ ಒಂದು ಯಶಸ್ಸಿನ ಪ್ರತೀಕ. ಓದಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗಿರುವಂತಹ ಹೆಣ್ಣು ಮಕ್ಕಳು. ಇಂಥವರನ್ನ ನೋಡಿದ್ರೆ ಸಹಿಸಕ್ಕಾಗಲ್ಲ. ಹೆಣ್ಣು ಮಕ್ಕಳು ಮುಂದೆ ಬರೆದ್ರೆ ಸಹಿಸಕ್ಕಾಗಲ್ಲ. ಅದರಲ್ಲೂ ದಲಿತ ಹೆಣ್ಣು ಮಕ್ಕಳು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳು ಏನಾದ್ರೂ ಮುಂದೆ ಬಂದ್ರೆ ಬಿಜೆಪಿ ಅವರಿಗೆ ಸಹಿಸಕ್ಕಾಗಲ್ಲ. ಅವರ ಸಂಸ್ಕೃತಿ ಬಗ್ಗೆ ಇನ್ನೊಂದು ಎರಡು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಿಮ್ಗೆ. ನಿಮ್ಗೆಲ್ಲ ಉತ್ತರ ಪ್ರದೇಶದಲ್ಲಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಉನ್ನಾವ್ ಅಂತ ಕೇಳಿದ್ದೀರಾ? ಅದರ ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ ಅಂತ ತನ್ನ ಹತ್ರ ಸಹಾಯ ಕೇಳ್ಕೊಂಡು ಹೋಗಿದಂತಹ ಒಂದು ಹೆಣ್ಣುಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ.
ಆ ಅತ್ಯಾಚಾರಿನ ಕೂಡ ಬಿಜೆಪಿ ಎಂ ಎಲ್ ಎ ಸ್ಥಾನದಿಂದಾನು ಕಿತ್ತಾಕಲ್ಲ, ಪಾರ್ಟಿಯಿಂದಾನು ಕಿತ್ತಾಕಲ್ಲ. ಸುಪ್ರೀಂ ಕೋರ್ಟ್ ಬಂದು ಅವರನ್ನ ಕಿತ್ತಾಕಿ ಅಂತ ಹೇಳೋವರೆಗೂ ಕಿತ್ತಾಕಲ್ಲ. ಇದು ಅವರ ಸಂಸ್ಕೃತಿ. ದೇಶಕ್ಕೆ, ನಮ್ಮ ದೇಶಕ್ಕೆ ಒಲಿಂಪಿಕ್ಸ್ ಮೆಡಲ್ ತಂದವರು, ಕಾಮನ್ವೆಲ್ತ್ ಮೆಡಲ್ ತಂದಂತಹ ಕುಸ್ತಿಪಟುಗಳು, ಹೆಣ್ಮಕ್ಳು ನೆನಪಿದ್ಯಾ? ಐದು ತಿಂಗಳ ಕಾಲ ಕೂತ್ಕೊಂಡು ಇದೇ ಬಿಜೆಪಿ ಪಕ್ಷದ ಒಬ್ಬ ಎಂ ಪಿ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಏನಂತ? ನಮಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಈ ಮನುಷ್ಯ ಅಂತ. ಇಂತಹ ದೇಶಕ್ಕೆ ಹೆಸರು ತಂದಿರುವಂತಹ ಹೆಣ್ಣು ಮಕ್ಕಳು ಕಣ್ಣೀರಾಗ್ತಿದ್ರು ಸಹ ಅವನನ್ನ ಆ ಎಂ ಪಿ ಸ್ಥಾನದಿಂದ ಕಿತ್ತಾಕಲ್ಲ. ಇದು ಅವರ ಸಂಸ್ಕೃತಿ. ಇವಾಗ ಈ ರವಿಕುಮಾರ್ ಎಂ ಎಲ್ ಸಿ ಅವರು ಏನು ಆ ಒಂದು ಎಂ ಎಲ್ ಸಿ ಆಗಿ ಒಂದು ಸಾಂವಿಧಾನಿಕ ಸ್ಥಾನ ಪಡ್ಕೊಂಡು ಎಂತಹ ಶಬ್ದಗಳನ್ನ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ಲದೆ ಒಂದು ಕೋಮುವಾದವನ್ನ ಪ್ರಚೋದಿಸುವಂತಹ ಪದ ಉಪಯೋಗಿಸಿದಾರಲ್ಲ, ಇದು ನಮ್ಮ ಕರ್ನಾಟಕ ನಾಡಲ್ಲಿ ಒಪ್ಪಿಗೆ ಇಲ್ಲ.